ಆಯ್ತು ಸರ್ ಇವತ್ತು.
ಇವತ್ತು
ಮ್ಯಾಲ ಹಿಡಿಬೇಡ್ರು.
ಏ ಕೆಳಗಿಡ್ರಿ, ಕೆಳಗಿಡ್ರಿ, ಕೆಳಗಿಡಿ. ಹಾಂ, ಓಕೆ ಸರ್, ಓಕೆ ಸರ್.
ಈ ಪ್ರಕರಣದ ಆರೋಪಿ
ಹಿಡಿಬೇಡ್ರಿ sir.
ಜಾಮೀನು ಮೇಲೆ ಬಿಡುಗಡೆ ಮಾಡ್ಬೇಕಂತೇಳಿ ಒಂದು ಅರ್ಜಿ ಹಾಕಿದ್ರು. ಹಿಂದ್ಗಡೆ ಎಲ್ಲ ಅಭಿಯೋಜನೆ ಪರವಾಗಿ ಆಗಲಿ ಮತ್ತು ಆರೋಪಿ ಪರವಾಗಿ ಆಗಲಿ ಆರ್ಗ್ಯುಮೆಂಟ್ ಆಯಿತು. ಇವತ್ತು ನ್ಯಾಯಾಲಯದವರು ಎರಡೂ ಉಭಯತರ ಆದ ವಾದವನ್ನು ಪರಿಗಣನೆ ಮಾಡಿಕೊಂಡು ಆತ ಸಲ್ಲಿಸಿದಂಥ ಜಾಮೀನು ಅರ್ಜಿಯನ್ನು ರಿಜೆಕ್ಟ್ ಮಾಡಿದ್ದಾರೆ. ಸೊ ಇವತ್ತು ನೆಕ್ಸ್ಟ್ 6/8/2025ಕ್ಕೆ ನೆಕ್ಸ್ಟ್ ಡೇಟಿಗೆ ವಿಚಾರಣೆ ದಿನಾಂಕಗಳನ್ನು ನಿಗದಿ ಮಾಡಲಿಕ್ಕೆ ಅದನ್ನು ಪ್ರಕರಣ ಮುಂದಕ್ಕೆ ಹಾಕ್ಯಾರ. ಸೊ 6/8/2025ಕ್ಕೆ ಯಾವ ದಿನಾಂಕಕ್ಕೆ ವಿಚಾರಣೆಗಳನ್ನು ಮಾಡಬೇಕು ಅನ್ನೋದನ್ನು ನ್ಯಾಯಾಲಯದವರು ಫಿಕ್ಸ್ ಮಾಡ್ತಾರೆ. ನಂತರ ವಿಚಾರಣೆಗಳನ್ನು ಸಾಕ್ಷ್ಯಾಧಾರಗಳನ್ನು ಕರೆಸಿಕೊಂಡು ವಿಚಾರಣೆ ಸ್ಟಾರ್ಟ್ ಆಗ್ತದೆ.
Sir, physically
ಅಂದ್ರೆ ಟ್ರಯಲ್ ಆರಂಭ ಆಗುತ್ತೆ.
trial
ಇದು ಮಾಡಲಿಕ್ಕೆ ಆರೋಪ ಫಿಸಿಕಲಿ ಸರ್ ಈಗ ಯಾವ ಗ್ರೌಂಡ್ ಸರ್?
ಯಾವುದು ಅವರು ಪ್ಯೂರಾಗಿ ಟೆಕ್ನಿಕಲ್ ಗ್ರೌಂಡ್ ಮೇಲೆ ಕೇಳಿದ್ರು. ಅಂದ್ರೇನು, ಆರೋಪಿ ಯಾವ ಆರೋಪಿನ ಅರೆಸ್ಟ್ ಮಾಡಿದಾಗ ಯಾವ ಕಾರಣಗಳಿಗೆ ಅರೆಸ್ಟ್ ಮಾಡ್ತೀನಿ ಅಂತೇಳಿ ಬಂಧನ ಮಾಡ್ತಕ್ಕಂಥ ಪೊಲೀಸ್ ಅಧಿಕಾರಿ ಒಂದು ಲೆಟರ್ ಕೊಡ್ಬೇಕು, ಅಂದರೆ ಮೆಮೊ ಕೊಡ್ಬೇಕಾಗುತ್ತೆ ಅರೆಸ್ಟ್ ಮೆಮೊ ಜೊತೆಗೆ. ಅದನ್ನು ಕೊಟ್ಟಿಲ್ಲ. ಆದ್ದರಿಂದ ಸೆಕ್ಷನ್ 50 of the CrPC ಅದು ಕಂಪ್ಲೈ ಆಗಿಲ್ಲ. ಆದ್ದರಿಂದ ಸುಪ್ರೀಂ ಕೋರ್ಟ್ ಡಿಸಿಷನ್ ಪ್ರಕಾರ ಅದನ್ನು ನಂದು ಬೇಲ್ ಅಪ್ಲಿಕೇಶನ್ ಕನ್ಸಿಡರ್ ಮಾಡಿ ಬಿಡುಗಡೆ ಮಾಡಬೇಕು ಅಂತ ಕೇಳಿದರು. ಅದು ಯಾವ ರೀತಿ ಅಪ್ಲಿಕೇಬಲ್ ಆಗಂಗಿಲ್ಲ ಅಂಥೇಳಿ ನಾವೆಲ್ಲ ನ್ಯಾಯಾಲಯದ ಗಮನಕ್ಕೆ ತಂದ್ವಿ. ಮಾನ್ಯ ನ್ಯಾಯಾಲಯದವರು ಅದನ್ನೆಲ್ಲ ಪರಿಗಣಿಸಿಕೊಂಡು ಜಾಮೀನು ಅರ್ಜಿಯನ್ನು ರಿಜೆಕ್ಟ್ ಮಾಡಿದ್ದಾರೆ.
ತಿರಸ್ಕಾರಕ್ಕೆ ಏನು ಕಾರಣಗಳು?
ಅದೇ ತಿರಸ್ಕಾರ ಕಾರಣ ಅಂದರೆ ನಾವು ಸೆಕ್ಷನ್ 50 ಹೆಂಗೆ ಕಂಪ್ಲೈ ಆಗಿದೆ ಅಂತ ಕೇಳಿದ್ವಿ.
ಅದೇ ಮೇನ್ ಅದೇ ಗ್ರೌಂಡ್ ಹೇಳಿದ್ದಾರೆ.
ಅವ್ರು 50 ಕಂಪ್ಲೈ ಆಗಿಲ್ಲ ಅಂತ ಹೇಳಿದರು. ಹೇಗೆ 50 ಕಂಪ್ಲೈ ಪೊಲೀಸ್ ಅಧಿಕಾರಿಗಳು ಮಾಡಿದ್ದಾರೆ, ಯಾವ ರೀತಿಯಾಗಿ ಕಾನೂನು ಪಾಲನೆಯನ್ನು ತನಿಖೆ ಕಾಲದಲ್ಲಿ ಮಾಡಲಾಯಿತು ಅನ್ನೋದನ್ನು ಮನವರಿಕೆ ಮಾಡಿಕೊಟ್ಟ ನಂತರ ನ್ಯಾಯಾಲಯದವರನ್ನು ಪರಿಗಣಿಸಿಕೊಂಡು ಆತನ ಅರ್ಜಿಯನ್ನು ರಿಜೆಕ್ಟ್ ಮಾಡಿದ್ದಾರೆ.
ಏ ಬ್ಯಾಡ ಬಿಡ್ರಿ. Okay sir, okay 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 sir.
ನಾನೊಬ್ಬ ಅಭಿಯೋಜನಾಧಿಕಾರಿ.
Yes sir, yes sir, yes, please sir, please sir, thank you.